ನಿಮ್ಮ ಜೀವನವನ್ನ ಯಶಸ್ವಿಯಾಗಿ ಅನಾಯಾಸವಾಗಿ ನಿರ್ವಹಿಸೋಕೆ ಬೇಕಾಗುವ ಅತ್ಯಂತ ಮುಖ್ಯ ಗುಣ ಸ್ಪಷ್ಟತೆ. ವಿಷಯಗಳನ್ನ ಹೇಗಿದೆಯೋ ಹಾಗೆ ನೋಡೋದು. ಶಾಂಭವಿ ಮಹಾಮುದ್ರಾದ ಅತ್ಯಂತ ಮೂಲಭೂತ ಮತ್ತು ಮುಖ್ಯ ಅಂಶ ಅಂದರೆ ಅದು ಅಗಾಧ ಪ್ರಮಾಣದ ಸ್ಪಷ್ಟತೆಯನ್ನ ತರುತ್ತೆ. ನಿಮ್ಮ ಮನಸ್ಸಿನ ಗೋಜಲು, ಅಸ್ಪಷ್ಟತೆ ಹೊರಟೋಗುತ್ತೆ. ಅಂದರೆ ವಿಷಯಗಳನ್ನ ಹೇಗಿದೆಯೋ ಹಾಗೆ ನೋಡ್ತೀರಿ. ನೀವು ನಿಮ್ಮ ಹಿಂದಿನ ಕರ್ಮಗಳಿಗೆ ಗುಲಾಮರಾಗಿರಲ್ಲ. ವಿಷಯಗಳನ್ನ ಹೇಗಿದೆಯೋ ಹಾಗೆ ನೋಡ್ತೀರಿ. ಹಿಂದೆ ಆಗಿದ್ದರ ಪ್ರಭಾವದಿಂದ ನೋಡೋಲ್ಲ. ಆಗ ಮಾತ್ರ ನೀವು ಹೊಸ ಜೀವ. ನೀವು ಹೊಸ ಜೀವವಾಗಿದ್ದರೆ ಧ್ಯಾನಸ್ಥರಾಗೋದು ತುಂಬಾ ಸುಲಭ.